ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಡ್ರೋನ್ ಪ್ರತಾಪ್ ಗೆಲ್ಲಲಿದ್ದಾರೆ ಅಂತ ಚಾಲೆಂಜ್ ಮಾಡಿದ ಯುವಕನೊಬ್ಬ ಈಗ ಈತ ತನ್ನ ಅರ್ಧ ಗಡ್ಡ ಮೀಸೆ ಕಳ್ಕೊಂಡಿದ್ದಾನೆ. ಚಾಲೆಂಜ್ನಲ್ಲಿ ಸೋತಿರೋದಕ್ಕೆ ತನ್ನ ಅರ್ಧ ಗಡ್ಡ ಮೀಸೆ ಬೋಳಿಸಿಕೊಂಡ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲೂ ಹಾಕಿಕೊಂಡಿದ್ದಾನೆ. ಬಿಗ್ ಬಾಸ್ ಸೀಸನ್ ಹತ್ತು ಮುಗ್ದಿದ್ದು ಕಾರ್ತಿಕ್ ಈ ಬಾರಿಯ ಬಿಗ್ ಬಾಸ್ ಆಗಿ ಹೊರಹೊಮ್ಮಿದ್ದಾರೆ. ಆದ್ರೆ ಬಿಗ್ ಬಾಸ್ನಲ್ಲಿ ಡ್ರೋನ್ ಪ್ರತಾಪ್ ಸಾಕಷ್ಟು ಜನರ ಮೆಚ್ಚುಗೆ ಗಳಿಸಿ ಗೆಲ್ಲುವ ಫೇವರೇಟ್ ಸ್ಪರ್ಧಿಯಾಗಿ ಹೊರಹೊಮ್ಮಿ ಕೊನೆಗೂ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡಿದ್ದಾನೆ. ಒಳಗಡೆ ಸ್ಪರ್ಧಿಗಳು ಆಟವಾಡ್ತಾ ಇದ್ರೆ ಹೊರಗಡೆ ಅವರ ಅಭಿಮಾನಿಗಳು ಬೆಟ್ಟಿಂಗ್ ಇಟ್ಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಪಾಲೆತಡ್ಕ ನಿವಾಸಿಯಾಗಿರುವ ಜೈನುಲ್ ಆಬಿದ್ ಎಂಬಾತ ಕೂಡ ಡ್ರೋನ್ ಪ್ರತಾಪ್ ಪರವಾಗಿ ಬೆಟ್ಟಿಂಗ್ ಕಟ್ಟಿದ್ದ. ಬಿಗ್ ಬಾಸ್ನಲ್ಲಿ ಪ್ರತಾಪ್ ಸೋತ್ರೆ ತನ್ನ ಅರ್ಧ ಗಡ್ಡ ಮೀಸೆ ತೆಗೆಯುವುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರು. ಅಷ್ಟೇ ಅಲ್ಲದೆ ಹಸಿ ಮೆಣಸಿನಕಾಯಿಯನ್ನ ತಿನ್ನೋದಾಗಿ ಕೂಡ ಆಬಿದ್ ಹೇಳಿಕೊಂಡಿದ್ರು. ಇದೀಗ ಫಲಿತಾಂಶ ಪ್ರಕಟವಾಗಿ ಕಾರ್ತಿಕ್ ಮೊದಲ ಸ್ಥಾನದಲ್ಲಿಯೂ ಡ್ರೋನ್ ಪ್ರತಾಪ್ ದ್ವಿತೀಯ ಸ್ಥಾನಿಯಾಗಿಯೂ ಹೊರಹೊಮ್ಮಿದ್ದು ಕಡಬದ ಆಬಿದ್ ಚಾಲೆಂಜ್ ಸೋತಿದ್ದಾರೆ. ಆದ್ರೆ ಹೇಳಿದ ಮಾತಿನಿಂದ ಹಿಂದೆ ಸರಿಯದೆ ಫಲಿತಾಂಶ ಬರ್ತಾ ಇದ್ದಂತೆ ಅರ್ಧ ಗಡ್ಡ ಮೀಸೆ ಬೋಳಿಸಿಕೊಂಡಿದ್ದು ಹಸಿ ಮೆಣಸು ತಿಂದ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಈತನ ಈ ವಿಡಿಯೋ ಇದೀಗ ಫುಲ್ ವೈರಲ್ ಆಗ್ತಾ ಇದ್ದು ಈತನದು ಅಭಿಮಾನವೋ ಹುಚ್ಚಾಟವೋ ಅಂತ ಜನ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ.
ಯಾರು ವಿನ್ ಆಗ್ತಾರೆ ಅಂತ ನಾನು ಹೇಳ್ತೇನೆ. ನಾನು ಹೇಳಿದ ಮಾತು ತಪ್ಪಿದ್ರಲ್ಲ, ಹಾ ನಾವು ಫುಲ್ಲು ಕರಿ ಕರಿಯಾಗಿ ಉಂಟು. ಈ ವರ್ಷದ ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಕರಿ ಸಿಂಹ, ಆ, ಕರಿ ಚಿರತೆ ಪ್ರತಾಪ್ ವಿನ್ ಆಗಿಲ್ಲ ಅಂದ್ರೆ ಉಂಟಲ್ಲ, ಈ ನನ್ನ ಅರ್ಧ ಮೀಸೆ ಮತ್ತು ಅರ್ಧ ತಾಡಿ ತೆಗೆದು ನಾನು ಇದಕ್ಕೆ ರೇಲ್ ಹಾಕ್ತಾನೆ. ಇದು ಎಲ್ಲಿ ಬೇಕಾದ್ರೆ ನೀವು ಸೇವ್ ಮಾಡಿಕೊಳ್ಳಿ. ನಾನು ಹೇಳಿದ ಮಾತು ತಪ್ಪಿದ್ರೆ ಅಂದ್ರೆ ಆ ಕರ್ನಾಟಕದ ಜನತೆ ಗೊತ್ತುಂಟು ಪ್ರತಾಪ್ ಎಂತ ಆಟ ಆಡಿದ ಅಂತ. ಸಂಗೀತ ಸಹ ವಿನ್ ಆದ್ರೆ ಸಹ ಇದು ತೆಗೆದು ನಾನು ಹಾಕ್ತೇನೆ. ಪ್ರತಾಪ್ ವಿನ್ ಆಗೇ ಆಗ್ತಾನೆ. ನಾನು ಹೇಳಿದ ಮಾತು ಸುಳ್ಳಾದ್ರೆ ನೋಡಿ ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್. ಸ್ಟಾರ್ಟ್ ಮಾಡುವ, ಇನ್ನು ಮಾತಾಡಿ ಪ್ರಯೋಜನ ಇಲ್ಲ. ಓಕೆ ಅಲ್ಲ, ಹೇಗೆ ಹಿಡಿಯೋದು ಹೀಗೆವಾ? ನೀವು ಹೇಳಿದ ಥರ ಉಂಟಲ್ಲ, ತೆಗೆದಾಗಿದೆ ನೋಡಿ ಯಾವ ಥರ ಕಾಣ್ತದೆ ಅಂತ. ಪ್ರತಾಪಿಗೋಸ್ಕರ, ಇದು ನಮ್ಮ ಕರ್ನಾಟಕದ ಜನಗೋಸ್ಕರ. Okay okay.